Hi hello, welcome back our YouTube channel. ಇವತ್ತು ugadi habba ಆದ್ದರಿಂದ 9:30 ಆಗಿದೆ ಟೈಮು. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಗೈಸ್. ನೋಡಿರ್ಬೋದಲ್ಲ, ಇವಾಗ 8 ಗಂಟೆಲಿ ಎದ್ದಿದ್ದಿರೋದು ನಾನು. ಇವಾಗ ಏನು ಮಾಡೋಣ ಅಂತ ಹೋಗ್ತಿದ್ದೀನಿ ಅಂದರೆ ಬಾತ್ ಮಾಡಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಮನೆ ಹೇಗೆ ಕಾಣ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇನ್ನೂ ಮನೆ ಒರೆಸಿಲ್ಲ, ಬನ್ನಿ ಈಗ ಕೀಪ್ ವಾಚಿಂಗ್, ಕೊನೆವರೆಗೂ ನೋಡಿ.
ನೋಡಿ, ಈರುಳ್ಳಿ ಹಾಗೂ ಟೊಮೊಟೊ ಕುದಿಟ್ಕೊಂಡಿದ್ದೀನಿ, ಆದರೆ ಖಾರ ಎಲ್ಲ ಆವಾಗಲೇ ಆಡಿಸಿದ್ದೀನಿ. ಇವಾಗ ತರಕಾರಿ ಸ್ವಲ್ಪ ಕಟ್ ಮಾಡ್ಕೊಳ್ಳೋದಿದೆ, ಮಾಡೋಣ.
ಹಬ್ಬ ಆಗಿರೋದ್ರಿಂದ ನೀರಿನ ಒಲೆ ಉರಿಯಾಕಿದ್ದು, ಹಾಗೆ ನಾವು ಕಡೆದಲ್ಲಿರೋ ನೀರನ್ನೇ ಉಪಯೋಗಿಸ್ಕೊಳ್ಳೋದು ಗೈಸ್ ಸ್ನಾನಕ್ಕೆ. ಬ್ಯಾಕ್ ಗೈಸ್, ಇವಾಗ ಸ್ನಾನ ಎಲ್ಲ ಮಾಡಿದ್ದೀನಿ. ಟೈಮ್ ಬಂದು 11:40 ಆಗಿದೆ. ಇವಾಗ ನಾನು ಪೂಜೆ ಮಾಡಬೇಕು ಗೈಸ್. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ದೇವ್ರ ಫೋಟೋಗಳೆಲ್ಲನೂ ಸೀಟ್ಕೊಂಡು ಹಾಗೆ ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಂಡು ಇಟ್ಕೊಂಡಿದ್ವಿ. ಯಾಕಂದರೆ ನಾನು ಪೂಜೆ ಮಾಡೋದನ್ನ ಒಂದು 2-3 ಗಂಟೆ ಟೈಮು ಪೂಜೆ ಮಾಡೋಕ್ಕೆ, ಅಂದರೆ ಎಲ್ಲ ಒರೆಸಿ ಫೋಟೋಗಳನ್ನ ಪಾತ್ರೆಗಳೆಲ್ಲ ತೊಳೆಯೋಕ್ಕೆ 2-3 ಗಂಟೆ ಮಾಡ್ತೀನಿ. ಹಾಗಾಗಿ ಇವತ್ತು ಹಬ್ಬ ಆಗಿರೋದ್ರಿಂದ ಲೇಟ್ ಮಾಡ್ಕೋತೀನಿ ಅನ್ನೋ ಕಾರಣಕ್ಕೋಸ್ಕರ ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನಿಲ್ಲ, ಜಸ್ಟ್ ಹೂವು ಮುಡಿಸ್ಬಿಟ್ಟು ಹಾಗೆ ಬೇವಿನ ಸೊಪ್ಪು, ಯುಗಾದಿ ಆಗಿರೋದ್ರಿಂದ ನಾವು ದೇವ್ರ ಫೋಟೋಗಳಿಗೆ ಬೇವಿನ ಸೊಪ್ಪು ಹಾಗೆ ಕಕ್ಕೆ ಹೂವನ್ನು ಹಾಕ್ತೀವಿ. ಈ ಸಲ ಕಕ್ಕೆ ಹೂವು ಸಿಕ್ಕಿಲ್ಲ, ಹಾಗಾಗಿ ಬರೀ ಬೇವಿನ ಸೊಪ್ಪನ್ನೇ ಹಾಕಿ ಪೂಜೆ ಮಾಡ್ತೀನಿ. ಇವಾಗ ದೇವ್ರ ಫೋಟೋಗಳು ಹೇಗೆ ಕಾಣ್ತಿದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಗೈಸ್. ನೋಡ್ತಿರ್ಬೋದಲ್ಲ, ನಾನು ಯಾವ ಥರ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ ಅಂದರೆ, ದೇವ್ರ ಪಾತ್ರೆ ಎಲ್ಲ ನೆನ್ನೆನೇ ತೊಳೆದಿಟ್ಟಿದ್ದೆ ಫಸ್ಟೇ ಹೇಳ್ದ ಹಾಗೆ. ಇವಾಗ ಹೂವೆಲ್ಲ ಇಟ್ಟು ಹಾಗೆ ಕಳ್ಸೋಕೆ ಸ್ವಲ್ಪ ಎಲೆಗಳನ್ನು ಹಾಕಿ ಹಾಗೆ ಬೇವಿನ ಸೊಪ್ಪೆಲ್ಲನೂ ಹಾಕಿ ನೋಡಿ ಫೈನಲಿಯಾಗಿ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೆ. ಇದು ರಾಯರ್ಸ್ ಫೋಟೋ, ನಾವು ಅದನ್ನು ಫ್ರೇಮ್ ಹಾಕ್ಸ್ಕೋಬೇಕು ಅಂತ ಇದ್ದೀವಿ, ನೋಡೋಣ ಹೇಗಾಗುತ್ತೆ ಅಂತ. ಈಗ ಹಾಗೆ ಯುಗಾದಿ ಆಗಿರೋದ್ರಿಂದ ಬೇವು ಬೆಲ್ಲನ ಚೆಚ್ಚಿಟ್ಟು ಅದನ್ನು ಪೂಜೆ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ ಗೈಸ್. ಯಾಕಂದರೆ ಈಚೆ ರಂಗೋಲಿ ಬಿಡಬೇಕಾಗಿತ್ತು, ಬಿಡ್ತಾಯಿದ್ರು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ನೋಡ್ತಿರ್ಬೋದಲ್ಲ, ಫೈನಲಿಯಾಗಿ ನಮ್ಮ ದೇವ್ರ ಫೋಟೋಗಳು ಈ ಥರ ಕಾಣ್ತಿದ್ವಿ. ಹಾಗೆ ಯಾವ ಥರ ಕಾಣ್ತಿದೆ ಅಂತ ನೀವು ಕಮೆಂಟ್ ಮಾಡಿ ಗೈಸ್. ಇವಾಗ ನೋಡ್ಕೊ ಬಂದ್ರಿ ಅಲ್ವಾ ದೇವ್ರ ಫೋಟೋಗಳು ಹೇಗೆ ಕಾಣ್ತಿದೆ ಅಂತ. ಫೈನಲಿಯಾಗಿ ಯಾವ ಥರ ಕಾಣ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ದೀಪ ಹಚ್ಚಿದ್ಮೇಲೆ ಒಂದ್ಸಲ ನಾವು ಮನೆಗೆ ಬಾಗಿಲು ತೋರಣ ಹಾಕಿದ್ದೀವಿ, ಹಾಗೆ ಸೊಪ್ಪು, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಹಾಕಿದ್ದೀವಿ. ಹೇಗೆ ಕಾಣ್ತಿದೆ ಅಂತ ನಾನು ನಿಮಗೆ ಫೈನಲಿಯಾಗಿ ವಿಡಿಯೋ ಮಾಡ್ತೀನಿ ಗೈಸ್. Keep watching. ಮಧ್ಯಾಹ್ನ ಸಾಂಬಾರಿಗಾಗಿ ನುಗ್ಗೆಕಾಯಿನ ಹಿಡಿದಿಟ್ಕೊಂಡಿದ್ದೀವಿ ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡು. ಇದೇನು ಕೊತ್ತಂಬರಿ ಸೊಪ್ಪು, ಮನಿ ಪ್ಲಾಂಟ್ ಒಂದು ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದಾರೆ.
ಹಾಗೆ ಅಂದರೆ ಇದೊಂದು ಮನಿ ಪ್ಲ್ಯಾಂಟ್ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಫಸ್ಟು ಎಲ್ಲ ಹೊರ್ಟೋಗ್ಬಿಟ್ಟೈತೆ, ಬೇರೆ ತೆಗ್ದು ಹಾಕಿದ್ದೀನಿ ಹಾಗೂ ನೋಡು. ಹಾಗೆ ನಮ್ಮ ಪಪ್ಪ ಸಾಮಾನು ತಂದಿದ್ರು. ಇವತ್ತು ಹಬ್ಬ ಆಗಿರೋದ್ರಿಂದ ಎಲ್ಲ ಇಲ್ಲೆಲ್ಲೇ ಇಟ್ಕೊಂಡಿದ್ದೀವಿ. ನೋಡ್ತಿರ್ಬೋದಲ್ಲ, ಎಲ್ಲ ಇಲ್ಲೆಲ್ಲೇ ಇದೆ, ತೆಗ್ದಿಟ್ಕೋಬೇಕು ಗೈಸ್. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಹಬ್ಬ ಆಗಿರೋದ್ರಿಂದ ಬೇಗ ಬೇಗ ಹಬ್ಬದ ಅಡುಗೆನೂ ಮಾಡುವ, ಅದು ನಿಮ್ಮ ಜೊತೆಲೂ ಹಂಚ್ಕೋ. ಬಾಗ್ಲಲ್ಲಿ ಸ್ವಲ್ಪ ರಂಗೋಲಿ ಬಿಡಬೇಕಾಗಿತ್ತು, ಹಾಗಾಗಿ ಇನ್ನೂ ದೀಪ ಹಚ್ಚಿಲ್ಲ, ಇವಾಗ ಹಚ್ಚುತ್ತೀನಿ ಗೈಸ್ ರಂಗೋಲಿ ಬಿಟ್ಟಾದ್ಮೇಲೆ.
ನೋಡಿ, ಇದು ರೋಡು, ಅಂದರೆ ಮನೆ ಮುಂದೆ ಇರುವಂಥ ರೋಡು ಬಿಟ್ಟಿರುವಂತಹ ರಂಗೋಲಿ ಹೇಗೆ ಕಾಣ್ತಿದೆ ಕಮೆಂಟ್ ಮಾಡಿ. ಹಾಗೆ ಸೂರ್ಯ ಫುಲ್ ನೆತ್ತಿ ಮೇಲೆ ಬಂದಿದ್ದ ಆ ಟೈಮಲ್ಲಿ ಬೇರೆ ನೀರು ಬಿಟ್ಟಿದ್ರು ಗೈಸ್. ನೋಡ್ತಿರ್ಬೋದಲ್ಲ, ಪೈಪ್ ಹಾಕಿದೆ ಒಳಗಡೆಗೆ. ಮುಂದೆ ಹೊಸ್ದಾಗಿ ಟ್ರೈ ಮಾಡಿದ್ಲು, ಆದರೆ ಸಖತ್ತಾಗಿ ಕಾಣ್ತಾಯಿತ್ತು. ನೀವೇ ನೋಡ್ತಿರ್ಬೋದಲ್ಲ. ಹಾಗೆ ಹೊಸ್ಲುಗೆಲ್ಲ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟಿದ್ರು. ಅದು ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ ಪೈಪ್ನ ಈ ಕಡೆ ಇಟ್ಟಿದ್ವಿ. ಫೈನಲಿಯಾಗಿ ಇವಾಗ ಒಳಗಡೆಗೆ ಎಂಟ್ರಿ ಆಗ್ತಾಯಿದ್ದೀನಿ. ಈ ಥರ ಮಾವಿನ ಸೊಪ್ಪು ಹಾಗೆ ಬೇವಿನ ಸೊಪ್ಪುಗಳನ್ನ ವರ್ಷ ವರ್ಷ ನಾವು ಈ ಥರ ಹಾಕೋತೀವಿ. ತೋರಣ ನಾನೇ ರೆಡಿ ಮಾಡಿದ್ದು. ಹಾಗೆ ಈಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ ಗೈಸ್. ಅಂದರೆ ಇವಾಗ ಪೂಜೆ ಎಲ್ಲ ಆಗಿದೆ ಅಲ್ವಾ, ಒಂದು ಸಲ ಕ್ಯಾಪ್ಚರ್ ಮಾಡೋಣ ಅಂತ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದಲ್ಲ, ಫೈನಲಿಯಾಗಿ ದೀಪ ಹಚ್ಚಿಟ್ಟು ಹಾಗೆ ಗಂಧದ ಕಡ್ಡೀಲಿ ಪೂಜೆ ಮಾಡಿದೆ ಗೈಸ್. ನೋಡಿ, ಫೈನಲಿ ನಾನು ಆವಾಗಲೇ ತೋರಿಸ್ದಾಗೆ ಇತ್ತು, ಆದರೆ ದೀಪ ಒಂದು ಹುರಿತೈತೆ ಅಷ್ಟೇ. ಹಾಗೆ ಬೇವು ಬೆಲ್ಲನ ಇವಾಗ ತಿನ್ನೋಣ ಅಂತ ತಿಂತಿದ್ದೆ. ಆದರೂ ಬೇವು ಅನ್ನೋದು ತುಂಬ ಕಹಿ ಇರುತ್ತೆ, ಆದರೂ ಆರೋಗ್ಯಕ್ಕೆ ಒಳ್ಳೇದು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಬೇವು ಹಾಗೂ ಬೆಲ್ಲ ಎರಡನ್ನೂ ಸಮನಾಗಿ ತಿಂದಿದ್ದೀನಿ ಗೈಸ್. ಆದರೂ ತುಂಬ ಕಹಿ ಇತ್ತು, ನನ್ನ ರಿಯಾಕ್ಷನ್ಲೇ ಗೊತ್ತಾಗ್ತಿದೆ ನಿಮಗೆ, ನೋಡ್ತಿರ್ಬೋದಲ್ಲ.
ಇವಾಗ ತಿಂಡಿ ತಿಂದಿದ್ದು. ಟೈಮ್ ಬಂದು ಎಷ್ಟಾಗಿದೆ ಅಂತ ತೋರಿಸ್ತೀನಿ ರೀ, ಒಂದು ನಿಮಿಷ. 1:25 ಆಗಿದೆ ಇವಾಗ ತಿಂಡಿ ತಿಂದಿದ್ದಂಥದ್ದು. ಪೂಜೆ 12ಗೆ ಆಯಿತು, ಆದರೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬನ್ನಿ ಇವಾಗ ಕ್ಯಾಪ್ಚರ್ ಮಾಡ್ತೀನಿ ಯಾಕೆ ಕಾಣ್ತಾ ಇದೆ ಅಂತ. ಹಾಗೆ ಮನೆ ಹತ್ರ ಬೇರೆ ನೀರು ಬಿಟ್ಟಿದ್ದಾರೆ. ಎಲ್ಲ ತುಂಬ ತುಂಬ ಕೆಲಸ ಇದೆ ಇವತ್ತು. ಬನ್ನಿ ವಿಡಿಯೋ ಮಾಡೋದನ್ನೇ ಮರ್ತ್ಕೋತಾ ಇದ್ದೀನಿ ಗೈಸ್.
ಇವಾಗ ಸಮ್ಮರ್ ಆಗಿರೋದ್ರಿಂದ ನಮ್ಮ ಪಪ್ಪ ಕಲ್ಲಂಗಡಿ ಹಣ್ಣು ತಂದಿದ್ರು. ಹಾಗೆ ನಾವು ಕಲ್ಲಂಗಡಿ ಹಣ್ಣನ್ನ ತಿನ್ಕೊಂಡು ಕೂತಿದ್ದೆ ಗೈಸ್. ಕೆಲಸ ಇದ್ದರೂ ಕಲ್ಲಂಗಡಿ ಹಣ್ಣು ತಿಂತಾ ಕೂತಿದ್ದೆ.
ಗೈಸ್ ಇವಾಗ ಕಾಯಿ ತುರಿತಾ ಇದ್ದೀನಿ, ಅಡುಗೆ ಮಾಡಲಿಕ್ಕೆ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ.
ಒಂದು ಕಾಯಿನ ತುರಿದಿಟ್ಟಿದ್ದೆ, ಆದರೆ ತೆಂಗಿನಕಾಯಿನ ಬೆಲೆ ತುಂಬ ಏರಿದೆ. ಒಂದು ಕಾಯಿ ಇಟ್ಟಿದ್ದೆ ಸಾಕಲ್ವಾ, ನಮ್ಮನೆ ಜಾಸ್ತಿ ಏನು ಯೂಸ್ ಮಾಡಲ್ಲ, ಹಾಗಾಗಿ ಒಂದು ಕಾಯಿನ ತುರಿದಿಟ್ಟಿದ್ದೆ, ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆ ವಡೆಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟು, ಪಲ್ಯಕ್ಕೋಸ್ಕರ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ, ನೋಡ್ತಿರ್ಬೋದಲ್ಲ. ಇದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಯಾಕೆಂದರೆ ಅಡುಗೆ ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಒಬ್ಬಟ್ಟು ಮಾಡಬೇಕಾಗಿತ್ತಲ್ಲ, ಏನು ಕಡಲೆಬೇಳೆ ಒಬ್ಬಟ್ಟು ಮಾಡಿದ್ದು, ಅದಕ್ಕೆ ನಾನೇ ಸ್ವಲ್ಪ ಆಡಿಸ್ಕೊಡ್ತಾ ಇದ್ದೆ, ನೋಡ್ತಿರ್ಬೋದಲ್ಲ ನೀವೇ, ಒಳಕಲ್ಲಲ್ಲಿ ಆಡಿಸ್ತಾ ಇದ್ದೆ. ಇವಾಗ ಫೈನಲಿಯಾಗಿ ಏನೇನು ರೆಡಿಯಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಹೂರ್ಣ ರೆಡಿ ಆಯಿತು. ಇದು ಲಾಸ್ಟ್ ಒಬ್ಬೆ ನಾನು ಆಡಿಸ್ತಿದ್ದಂಥದ್ದು. ಇವಾಗ ಇದು ರೈಸ್ ಕಿಟ್ಟಿರೋಂಥದ್ದು, ಮತ್ತು ಪಕ್ಕದಲ್ಲಿ ಪಲ್ಯ ಕುದೀತಾ ಇದೆ. ಅದು ಸ್ವಲ್ಪ ತೆಳುವಾಗೋಗಿತ್ತು, ಕುಕ್ಕರಲ್ಲೇ ಕುಗ್ಸಿದ್ರು, ಹಾಗಾಗಿ ಸ್ವಲ್ಪ ಬೇಯಿಸ್ಕೊತಾ ಇದ್ವಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಅಂದರೆ ಗಟ್ಟಿಗಿರಲಿ ಅನ್ನೋಕ್ಕೋಸ್ಕರ. ಹಾಗೆ ನುಗ್ಗೆಕಾಯಿ ಸಾಂಬಾರು, ಇದು ವಡೆ ಹಿಟ್ಟು ಆಡಿಸ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ ಗೈಸ್. ಫೈನಲಿಯಾಗಿ ಇಷ್ಟೊಂದು ರೆಡಿ ಆಗಿತ್ತು.
ಸಯ್ಯಪ್ಪ, ಏನು ಕೆಲಸ ಅಂತ ಕೇಳ್ತೀರಾ? ಫುಲ್ ನೀರು ಬಿಟ್ಮೇಲೆ ಫುಲ್ ಕೆಲಸ ಕೆಲಸ ಅಂದರೆ ಕೆಲಸ ಫುಲ್ಲು. ಈಗ ಟೈಮ್ ಬಂದು 7 ಓ ಕ್ಲಾಕ್ಗೆ ಇನ್ನೂ 10 ಮಿನಿಟ್ಸ್ ಇದೆ, ಅಂದರೆ 6:50 ಆಗಿದೆ. ಇವಾಗ ಊರಿಗೆ ಹೋಗ್ಬೇಕು, ರೆಡಿ ಆಗ್ತಾಯಿದ್ದೀವಿ. ನಮ್ಮ ಮಾಮ ಬರ್ತಾರೆ ಆಟೋ ತಗೊಂಡು, ಅವ್ರ ಜೊತೆ ಊರಿಗೆ ಹೋಗ್ಬೇಕು. ಬನ್ನಿ, ಏನೇನೋ ಅಡುಗೆ ಮಾಡಿದ್ವಿ ಅಂತ ಕ್ವಿಕ್ಕಾಗಿ ತೋರಿಸ್ಬಿಡ್ತೀವಿ ಬನ್ನಿ. ಬೇಕಾದ್ರೆ ಟೈಮ್ ನೋಡಿ ಇರ್ಬೋದಲ್ಲ, 7 ಓ ಕ್ಲಾಕ್ಗೆ ಇನ್ನೂ 10 ಮಿನಿಟ್ಸ್ ಇದೆ ಅಷ್ಟೇ. ಏನಿದೆ ಅಂತ ಫಸ್ಟು ನೋಡೋಣ ಬನ್ನಿ. ಏನು ಓಪನೇ ಮಾಡೋಕ್ಕಾಗ್ತಿಲ್ಲ, ವೆಯ್ಟ್ ನೋಡಿ. ವಡೆ ಇದೆ, ಎಲ್ಲ ತಿಂದಿದ್ದೀವಿ ಗೈಸ್. ಫೈನಲಿ ಇಷ್ಟಿದೆ. ನಮ್ಮ ಪಪ್ಪಾಗೆ ಅಂತ ಇಟ್ಟಿರೋದು ಇದು, ವಡೆಗೆ ಇಟ್ಟಿರೋಂಥ ಪ್ಲೇಟು. ಹಾಗೆ ಸಾಂಬಾರು. ಅಂದರೆ ನಾವೇನು ಊಟನೇ ಮಾಡಿಲ್ಲ ಗೈಸ್, ತುಂಬ ಲೇಟಾಗೋಯಿತು. ಏಕೆಂದರೆ ಮನೆ ಕೆಲಸ ಮಾಡಿದ್ರೆ ಇಟ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಫುಲ್ ಎಲ್ಲ ಹಾಕಿದ್ವಿ. ಇಷ್ಟು ಈ ಕಡೆ ಮುಗಿದ್ರೆ ಈ ಕಡೆ ರೈಸು, ಮತ್ತು ಈ ಕಡೆ ಏನಿದೆ ನೋಡೋಣ. ಈ ಕಡೆ ಬಂದರೆ ಪಲ್ಯ. ನಾವೇನು ಜಾಸ್ತಿ ಮಾಡಿಲ್ಲ ಗೈಸ್, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀವಿ ಅಷ್ಟೇ ಪಲ್ಯ. ಸೊ ಗೈಸ್, ಇದಾಗಲೇ ಹೇಳ್ದಂಗೆ ರೈಸು. ಫೈನಲ್ ಇವಾಗ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಇವಾಗ ಜಸ್ಟ್ ಬಂದಿದ್ದು, ಟೈಮ್ ಬಂದು 7. ಇವಾಗ ನಮ್ಮ ಊರಿಗೆ ಬಂದಿದ್ದೀವಿ. So finally once again happy Ugadi guys. ಇಲ್ಲಿ ಏನು ಅಡುಗೆ ಮಾಡಿದಾಳೆ, ಹಾಗೆ ತೋರಣ ಎಲ್ಲ ಹಾಕಿರೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ ಗೈಸ್. ಇದು ತೋರಣ
ಈ ಥರ ಫೈನಲಿಯಾಗಿ ಹೊಕ್ಕಿದ್ದಾಳೆ. ನಮ್ಮೊಂದಿಗಿದ್ದಾರೆ ನಮ್ಮ ಸಿಸ್ಟು. ಆಯ್ ಮೇಡಮ್ಮ. ಗೈಸ್, ಏನೇನು ಅಡುಗೆ ಮಾಡಿದ್ದಾಳೆ ಅಂತ ನೋಡುವ ಬನ್ನಿ. ಏನು ಮಾಡಿದ್ಯಾ?
ಹೆಸರುಬೇಳೆ.
ವಾವ್, ಸೂಪರಾಗಿ ಕಾಣ್ತಾ ಇದೆ. ಅಪ್ಪ ಅಲ್ಲೂ ಮಾಡು ಅಂತ ಹೋದ್ರೆ ನಾವು ಮಾಡಲಿಲ್ಲ.
ಮೆಣಸು ಪಲ್ಯ.
ಓಹೋ, ಏನು ಸಾಂಬಾರು?
ನುಗ್ಗೆ ನುಗ್ಗೆಕಾಯಿ ಸಾಂಬಾರು.
ನುಗ್ಗೆಕಾಯಿ ಸಾಂಬಾರು. ಏನು ಬರೀ ನುಗ್ಗೆಕಾಯಿ ವಡ, ಆಮೇಲೆ
ವಡ, ಪಲ್ಯ.
ಓ, ಈ ಪಲ್ಯ ಬೇರೆನಾ? ಅಷ್ಟೇನಾ?
ಯಾ.
ಗೈಸ್ ನೋಡಿ ಗೈಸ್, ಯಾವ ಒಬ್ಬಿಟ್ಟಿದು?
ಕಡಲೆ.
ಕಡಲೆ ಒಬ್ಬಿಟ್ಟು ಮಾಡಿರೋಂಥದ್ದು. ನಮ್ಮ ಊರಿನಲ್ಲಿ ಮಾಡಿರೋದು ಕಡಲೆ ಬೇಳೆ ಒಬ್ಬಿಟ್ಟು. ನಾನಿವಾಗ ಆಟೋದಲ್ಲಿ ಬರುವಾಗ ಒಂದು ತಿನ್ಕೊಂಡು ಬಂದೆ. ಏನು ಇಷ್ಟೊಂದು ಮಾಡಿದ್ದೀರಾ?
1 kg quantity.
1 kg ನೋಡಿ ಗೈಸ್, ನಾವೆಲ್ಲ ಇದೀವಲ್ಲ, ತಿಂತೀವಿ. ನೋಡಿ ಗೈಸ್, ಇವರೇ ನಮ್ಮ ಅಜ್ಜಿ. ಗೈಸ್, ಇವಾಗ ಎಲ್ಲ ಮಲಗ್ತಾ ಇದ್ದೀವಿ. ಎಲ್ಲರಿಗೂ ಗುಡ್ ನೈಟ್. ಹಾಗೆ ನಾಳೆ ಬೆಳಗ್ಗೆ ಸಿಗುವ. ಎಲ್ಲ ಹೇಗಾಗಿದೆ? ಟೈಮ್ ಬಂದು 8 o'clock ಏನೋ ಆಗಿದೆ. ಆದರೂ ಈ ಥರ ಇಬ್ನಿ ತುಂಬಿದೆ. ಹಾಗೆ ನಾನು ಟೀ ಕುಡಿತಾ ಇದ್ದೀನಿ. Hi guys, good morning to all. ನೋಡ್ತಿರ್ಬೋದಲ್ಲ, ನಾನು ಇವಾಗ ಎದ್ದಿದ್ದು. ಟೈಮ್ ಬಂದು 8 o'clock ಆಗಿದೆ. ಆದರೂ ನೋಡಿ ಇಬ್ನಿ ಎಷ್ಟೊಂದು ಬೀಳ್ತಾ ಇದೆ, ಸಖತ್ ಇಬ್ನಿ guys. Once again good morning guys. ಇವಾಗ ಟೀ ಕುಡಿತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ subscribe to Manjachar Kutumba channel and Shambhavi Manjachar Kutumba channel. Keep watching, love you all and subscribe ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಗೈಸ್.